Hello friends, ಸ್ಯಾಂಡಲ್ವುಡ್ನಲ್ಲಿ D Boss ಅವರ ಹೆಸರು ಯಾವ ಲೆವೆಲ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇವರು ಯಾರಿಗೂ ಕೂಡ ಭಯ ಪಡಲ್ಲ, ರಾಜನಂತೆ ಬರ್ತಾರೆ ಹಾಗೂ ರಾಜನಂತೆ ಹೋಗ್ತಾರೆ. ಇವರ ಬಗ್ಗೆ ಹಾಕಿದರೆ ಯೂಟ್ಯೂಬ್ನಲ್ಲಿ ವ್ಯೂವರ್ಸ್ ಬರುತ್ತೆ ಹಾಗೂ ಮೀಡಿಯಾದವರಿಗೆ ಟಿ ಆರ್ ಪಿ ಸಿಗುತ್ತೆ. ಇದು D Boss ಅವರ ಕ್ರೇಜ್ ಲೆವೆಲ್ ಅಂದರೆ. ಇಷ್ಟೊಂದು ಕ್ರೇಜನ್ನು ಇಡೀ ಇಂಡಿಯಾದಲ್ಲೇ ಯಾವ ನಟನೂ ಕೂಡ ಹೊಂದಿಲ್ಲ. ಇದು D Boss ಅವರ ವಿಶೇಷತೆ ಅಂತಲೇ ಹೇಳ್ಬೋದು. ಇವರ ಅಭಿಮಾನಿಗಳು ಇವರ ಬೆನ್ನ ಹಿಂದೆ ನಿಂತಿರ್ತಾರೆ, ಎಂದಿಗೂ ಕೂಡ ಇವರನ್ನು ಬಿಟ್ಟು ಕೊಡಲ್ಲ. ಈ ಅವರ ಗತ್ತು ಅಂದರೆ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಇತ್ತೀಚೆಗೆ ಒಂದು ವೇದಿಕೆ ಮೇಲೆ ಉಪೇಂದ್ರ ಅವರು ಕೂಡ D Boss ಬಗ್ಗೆ ಮಾತಾಡ್ತಾರೆ. ಅವರು ಏನು ಹೇಳಿದ್ರು ಅಂತ ಕೇಳಿಸ್ಕೊಂಡ್ರೆ ಎಲ್ಲ D Boss ಅಭಿಮಾನಿಗಳು ಖುಷಿ ಪಡೋದು ಗ್ಯಾರಂಟಿ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಉಪೇಂದ್ರ ಅವರು ತಮ್ಮ ಸಿನಿಮಾದಲ್ಲಿ ನಟನೆ ಮಾಡಿಸಲು ಹಲವಾರು ಬಾರಿ ನಿಜವಾದ ರೌಡಿಗಳನ್ನು ಕರ್ಕೊಂಬರ್ತಾ ಇರ್ತಾರೆ. ಆಗ ಅವರಿಗೆಲ್ಲ ಪ್ರಶ್ನೆ ಮಾಡಿದಾಗ ಅವರು ಹೇಳಿದ್ದು ಒಂದೇ ಮಾತು, ನಮಗೆ ಇಂದಿಗೂ ಕೂಡ D Boss ಕಂಡ್ರೆ ಭಯ ಅಂತ ಹೇಳಿದ್ರಂತೆ. ಹೌದು, D Boss ಅವರ ಹೆಸರು ಕೇಳಿದರೆ ಸಾಕು, ದೊಡ್ಡ ದೊಡ್ಡ ರೌಡಿಗಳು ಕೂಡ ಭಯ ಪಡ್ತಾರೆ. ಇದು D Boss ಅವರ ಲೆವೆಲ್ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.